ನಮಸ್ಕಾರ. ನೋಡ್ತಾ ಇದ್ರಲ್ಲ, ಇದು ನಾವು ತುಮಕೂರು ಡಿಸ್ಟಿಕ್ ಕೊರಟಗೆರೆ ತಾಲೂಕಿನಲ್ಲಿ ಇನ್ಸ್ಟಾಲೇಷನ್ ಮಾಡಿರುವಂಥ ಒಂದು 96 ಟ್ರೇ ಸೆಟಪ್ಪು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮಗೆ day by day, step by step. ಇದು ಮೂರನೇ ದಿನದ್ದು, ಇದು ನಾಲ್ಕನೇ ದಿನದ್ದು, ಇದು ನೋಡಿ ಇದು ಐದನೇ ದಿನದ್ದು, ಇದು 6, ಇದು 7, ಇದು 8. ನೋಡಿ ಈ ರೀತಿ ಬಂದಿದೆ. ಸೊ ನೋಡಿ, ನಾವು ಲೋ ಬಡ್ಜೆಟಲ್ಲಿ ಯೂನಿಟ್ಗಳನ್ನು ಮಾಡಬೇಕು ಅಂದರೆ ಈ ರೀತಿ ಮಾಡ್ಕೊಬೋದು ರೈತರು ಯಾರಾದರೂ ಇದ್ದರೆ. ಇವಾಗ ಅವ್ರಿಗೆ ಜಾಗ ಇಲ್ಲ ಅಂತಾರೆ ನೋಡಿ, ನಮ್ಮಲ್ಲಿ ಇರ್ತಕ್ಕಂಥ ಬಂಡೆಗಳನ್ನು ಈ ರೀತಿ ಕೆಳಗಡೆ ಹಾಸ್ಬಿಟ್ಟು, ಅಂದರೆ ಕೆಳಗಡೆ ಮಾತ್ರ ಮಸ್ಟ್ ಆ್ಯಂಡ್ ಶೂಟಾಗಿ ಇರಲೇಬೇಕು ಬಂಡೆ, ಗಲೀಜು ಬರ್ದಂಗೆ. ನೋಡಿ ಈ ರೀತಿ ಚಪ್ರ ಈ ರೀತಿ ಮಾಡಿಬಿಟ್ಟು ನಾವು ಲೋ ಬಡ್ಜೆಟಲ್ಲಿ ಒಂದು ಯೂನಿಟನ್ನು ಮಾಡ್ಕೊಬೋದು. ಅಂದರೆ ನಾವು ಸುಮ್ಮನೆ ಬಿಲ್ಡಿಂಗು ಅದು ಇದು ಕಟ್ಟಬಾರ್ದು. ಅಂದರೆ ನಮಗೆ ಮೇಯ್ನು ಡಸ್ಟು ಹೋಗ್ಬಾರ್ದು. ಕೊಟ್ಟಿಗೆನಲ್ಲಿ ಹಾಕೋದು ಮತ್ತು ಅದು ಇದು ಮಾಡೋದು ಇವೆಲ್ಲ ಮಾಡಬಾರ್ದು. ನಾವು ಕೊಟ್ಟಿಗೆಯಿಂದ ದೂರ ಇರಬೇಕು. ನೋಡಿ ಇಲ್ಲೆಲ್ಲೂ ನೋಡಿ, ಅಲ್ಲಿ ಶೆಡ್ ಇದೆ, ಇಷ್ಟು ದೂರದಲ್ಲಿ ಯೂನಿಟ್ ಇದೆ. ಸೊ ಈಗ ನೀಟಾಗಿ ಬರ್ತಾಯಿದೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಸೊ ಯಾರಿಗೇ ಆಗಲಿ ಯೂನಿಟನ್ನು ಬೇಕಾದರೆ ದಯವಿಟ್ಟು ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ನಮಸ್ಕಾರ.